ಒಬ್ಬ ಗುರುವಿನ ಆರಾಧನೆ, ರಾಯರಿದ್ದಾರೆ ರಾಯರಿದ್ದಾರೆ ಎಷ್ಟೋ ಜನ ಇವಾಗ ಹೇಳ್ತಾ ಇರ್ತಾರೆ. ಆ ರಾಯರಿದ್ದಾರೆ ರಾಯರಿದ್ದಾರೆ ಅನ್ನೋದೇ ಒಂದು ಮ್ಯಾನಿಫೆಸ್ಟೇಷನ್.
ಈಗ ಗುರು ಅಂದ ತಕ್ಷಣ ಗುರು ರಾಘವೇಂದ್ರ ಇಲ್ಲ ಸಾಯಿಬಾಬಾ, ಇವರಿಬ್ಬರನ್ನೇ ಹೇಳ್ತಾರೆ.
ಗುರು ರಾಘವೇಂದ್ರ ಇದ್ದಾರೆ, ಅವಧೂತ ಪರಂಪರೆಯಲ್ಲಿ ಅಜ್ಜಗಳಿದ್ದಾರೆ, ಎಷ್ಟೋ ಜನ ಅಜ್ಜಂತಿರಿದ್ದಾರೆ, ಬಾಳೆಹೊನ್ನೂರು ಅಜ್ಜ ಇದ್ದಾರೆ.
ಹ್ಮ್
ಶಿವಗುರು ಸ್ವಾಮೀಜಿ ಕೂಡ ಒಬ್ಬರು ಗುರು. ಅವ್ರನ್ನ ನೋಡಿದ್ರೆ ಅವ್ರು ನಿಜವಾಗ್ಲೂ ಎಷ್ಟೋ ಜನಕ್ಕೆ ಕಾಣೋ ದೇವ್ರು ಅವ್ರು ನಮಗೆ.
ಹ್ಮ್
ಅವರು ಒಬ್ಬ ಗುರು, ಅವರು ನಾವು ಆರಾಧನೆ, ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೋಬೋದು ಮೈಂಡ್ ಒಳಗಡೆ. ಈಗ ದೇವ್ರ ಟ್ಯಾಟೂಸ್ ಎಲ್ಲ ಸ್ವಲ್ಪ ನಿಷಿದ್ಧಾನೆ, ಆ ದೇವ್ರ ಒಡವೆ ಕೂಡ ನಿಷಿದ್ಧಾನೆ.
ಹ್ಮ್
ನಾನಂತೂ ದೇವರು ಒಡವೆ ಹಾಕೋದೇ ಇಲ್ಲ ಮೈ ಮೇಲೆ. ನೋಡಿ, ನೀವು ಮಾರ್ವಾಡೀಸ್ ಯಾರೂ ದೇವರು ಒಡವೆ ಹಾಕೊಳ್ಳಲ್ಲ,
ಹ್ಮ್
ಲಕ್ಷ್ಮಿನಂತೂ ಮೈ ಮೇಲೆ ಹಾಕೊಳ್ಳೋದೇ ಇಲ್ಲ, ಅವಳೇ ಚಂಚಲೆ. ಟ್ಯಾಟುಗಳಲ್ಲಿ ಲಕ್ಕಿ ಲಕ್ಕಿದಿದೆ ಈ ಹಂಸ ಮತ್ತೆ ಇನ್ಫಿನಿಟಿ ಸಿಂಬಲ್ಸ್, ಇದನ್ನು ಯೂಸ್ ಮಾಡಿ.
ಹ್ಮ್
ದೇವರೆಲ್ಲ ಹಾಕೊಂಡೆ ತುಂಬ ನಿಜವಾಗ್ಲೂ ಹೇಳ್ಬೇಕು ಅಂದರೆ ತುಂಬ ಹೈ ಎನರ್ಜಿ ಆಗುತ್ತೆ.
ಹ್ಮ್
ಟ್ಯಾಟೂ ಇಂದ ದೇವರು ಬರಬೇಕು ಅನ್ನೋದು ತಪ್ಪು ಅಲ್ವಾ?
ಹ್ಮ್
ಮನ್ ನಾನು ಹೇಳೋದು ಭಕ್ತಿ, ಶ್ರದ್ಧೆ, ಮತ್ತೆ ನಾವು ಮಾಡೋ ಕೆಲಸದಲ್ಲಿ ಕಾನ್ಫಿಡೆಂಟು, ಇಷ್ಟಿದ್ರೆ ಎಲ್ಲಾರು ಅಚೀವ್ ಮಾಡಿಬಿಡ್ತೀವಿ.
ಹ್ಮ್ ಹ್ಮ್
ಸ್ಟ್ರಾಂಗ್ ಮೆಂಟಾಲಿಟಿ ಇರಬೇಕು. ಇವತ್ತು ನಾನು ಮಾಡ್ತೀನಿ ಅನ್ನೋದು ಬೆಳಗ್ಗೆ ಎದ್ದು ಒಂದು ಮನಸ್ಸಲ್ಲಿ ಅನ್ಕೊಂಬಿಟ್ರೆ ಅದು ಖಂಡಿತವಾಗ್ಲೂ ಕೆಲಸ ಆಗುತ್ತೆ.
ಇನ್ನು ಟ್ಯಾಟೋ ವಿಚಾರಕ್ಕೆ ಬರೋದಾದ್ರೆ, ಸಾಮಾನ್ಯವಾಗಿ ಎಲ್ಲರೂ ದೇವರುಗಳ ಒಂದು ಟ್ಯಾಟೋವನ್ನ ಮೈ ಮೇಲೆ ಹಾಕ್ಸ್ಕೋತಾರೆ. ಕೆಲವರು ಹೇಳ್ತಾರೆ ದೇವರ ಟ್ಯಾಟೋನೆಲ್ಲ ಮೈ ಮೇಲೆ ಹಾಕ್ಸ್ಕೋಬಾರ್ದು, ಮಡಿಯಾಗಿರೋದಿಲ್ಲ ಅಂತ. ಹಾಕ್ಸ್ಕೊಂಡಿಲ್ಲ ಅಂದ್ರೆ ಪರವಾಗಿಲ್ಲ, ಹಾಕ್ಸ್ಕೊಂಡಿರೋರ್ ಕತೆ ಏನು, ಏನ್ ಮಾಡ್ಬೇಕಾಗತ್ತೆ ಅವರು?
ಈಗ ದೇವ್ರ ಟ್ಯಾಟೂಸ್ ಎಲ್ಲ ಸ್ವಲ್ಪ ನಿಷಿದ್ಧಾನೆ, ದೇವ್ರ ಒಡವೆ ಕೂಡ ನಿಷಿದ್ಧಾನೆ.
ಹ್ಮ್
ನಾನಂತೂ ದೇವರು ಒಡವೆ ಹಾಕೋದೇ ಇಲ್ಲ ಮೈ ಮೇಲೆ.
ಹ್ಮ್
ಏನಕ್ಕೆ ಅಂತ ಹೇಳಿದ್ರೆ, ಆಮೇಲೆ ಪೂಜೆಗಳಲ್ಲಿ ತುಂಬ ನೀಟ್ ಪೂಜೆಗಳಲ್ಲೂ ಅಷ್ಟೇ ಯಾವ್ಯಾವುದೋ ಬಟ್ಟೆ ಹಾಕೊಳ್ಳೋದು.
ಹ್ಮ್
ನಾನು ಹೇಳೋದು ನಾವು ದೇವಿ ಕಲೆ ಇರಬೇಕು ಫಸ್ಟು, ನನ್ನನ್ನು ನಾನು ದೇವಿ ಥರ ನೋಡ್ಕೋಬೇಕು, ಆಮೇಲೆ ದೇವ್ರನ್ನ ದೇವ್ರ ಥರ ನೋಡಬೇಕು. ನಾವು ದೇವ್ರನ್ನೆಲ್ಲೂ ನೋಡಿರಲ್ಲ. ನಾವು ಥರ್ಡ್ I ಚಕ್ರ ಆ್ಯಕ್ಟಿವೇಶನ್ ಇರೋದ್ರಿಂದ ನಾನು ಥರ್ಡ್ ಐನಲ್ಲಿ ನೋಡ್ತಿರ್ತೀನಿ, ದೇವಿನ ನೋಡ್ತಿರ್ತೀನಿ ನಾನು ಡೈಲಿ. ಬಟ್ ನಾನು ಹೇಳೋದು ನಮ್ಮನೇಲಿ ಫಸ್ಟ್ ದೇವ ದೈವನ ನೋಡಬೇಕು. ಗೋ ದೇವಿದು ಒಡವೆಗಳನ್ನ ನಿಷಿದ್ಧ. ನೋಡಿ, ನೀವು ಮಾರ್ವಾಡೀಸ್ ಯಾರೂ ದೇವರು ಒಡವೆ ಹಾಕೊಳ್ಳಲ್ಲ,
ಹ್ಮ್
ಲಕ್ಷ್ಮಿನಂತೂ ಮೈ ಮೇಲೆ ಹಾಕೊಳ್ಳೋದೇ ಇಲ್ಲ, ಅವಳೇ ಚಂಚಲೆ. ಆಮೇಲೆ ಯಾವುದೇ ಕಾರಣಕ್ಕೂ ಮಡಿ ಇರಲ್ಲ, ಮೈಲಿಗೆ ಇರಲ್ಲ ಅಂತಲ್ಲ. ನಾನು ಹೇಳೋದು, ಈ ಗಂಡ ಹೆಂಡತಿ ಇರ್ತಾರೆ, ಅವ್ರ ದೈವಿ ಒಡವೆ ಮೈ ಮೇಲೆ ಹಾಕೊಂಡಿರ್ತಾರೆ.
ಹ್ಮ್
ಇದು ಏನಾಗೋಗುತ್ತೆ, ಎಲ್ಲ ಟೈಮಲ್ಲೂ ಎಲ್ಲನೂ ಬ್ಯಾಲೆನ್ಸ್ ಮಾಡೋಕ್ಕಾಗಿರಲ್ಲ. ನೀವೊಂದೆಲ್ಲೋ ಯಾರೋ ಒಬ್ರು ಪಾರ್ಟಿ ಕೂತಿರ್ತೀರ, ಇಲ್ಲ ಯಾವುದೋ ಫಂಕ್ಷನು, ಇಲ್ಲ ಯಾವುದೋ ಬಗ್ಗೆ ಮಾತಾಡ್ತಿರ್ತೀರ, ನೆಗೆಟಿವ್ ಇರ್ಬೋದು, ಪಾಸಿಟಿವ್ ಇರ್ಬೋದು.
ಹ್ಮ್
ಪ್ರತಿ ಸಲ ನೀವು ಯಾವಾಗಲೂ ಕ್ಯಾಮ್ರಾ ಅಲರ್ಟ್, ಕ್ಯಾಮ್ರಾನ ಇಟ್ಬಿಟ್ಟು ಜೊತೆಲಿ ನಿಮ್ಗಿಟ್ರೆ ಅಲರ್ಟ್ ಆಗಿರೋಕ್ಕಾಗತ್ತಾ? ಮರ್ತೋಗುತ್ತೆ ಮೂರು ದಿನ ಆದ್ಮೇಲೆ ಕ್ಯಾಮ್ರಾ ಬಗ್ಗೆ. ಮನೇಲಿ ಕ್ಯಾಮ್ರಾ ಏನಾದರೂ ಮರ್ತೋಗುತ್ತೆ.
ಹ್ಮ್
ಮತ್ತೆ ಇದ್ರ ಕ್ಯಾಮ್ರಾನ ನಿಮ್ಮ ಮೈ ಮೇಲೆ ಹಾಕೊಳಂಗಿದು ಇಪ್ಪತ್ನಾಲ್ಕು ಗಂಟೆ ಅಲರ್ಟಲ್ಲಿ ಇರಬೇಕು. ಅಲರ್ಟಲ್ಲಿ ಇರೋರು ಮಾತ್ರ ಹಾಕೊಳ್ಳಿ. ಇದೇ ಟ್ಯಾಟುಗಳಲ್ಲಿ ಲಕ್ಕಿ ಲಕ್ಕಿದಿದೆ ಈ ಅಂಶ ಮತ್ತೆ ಇನ್ಫಿನಿಟಿ ಸಿಂಬಲ್ಸ್, ಇದನ್ನು ಯೂಸ್ ಮಾಡಿ.
ಹ್ಮ್
ದೇವರೆಲ್ಲ ಹಾಕೊಂಡೆ ತುಂಬ ನಿಜವಾಗ್ಲೂ ಹೇಳ್ಬೇಕು ಅಂದರೆ ತುಂಬ ಹೈ ಎನರ್ಜಿ ಆಗುತ್ತೆ. ಯಾವಾಗಲೂ ಸಿಟ್ಟಿರ್ಬೋದು, ಕೋಪ ಇರ್ಬೋದು, ಈ ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ.
ಇವಾಗ ನಾನು ಕೂಡ ಕೈ ಮೇಲೆ ಕೃಷ್ಣನ್ನ ಹಾಕ್ಸ್ಕೊಬಿಟ್ಟಿದ್ದೀನಿ, ಏನ್ ಮಾಡ್ಬೇಕಿವಾಗ?
ನಾನೇನು ಹಾಕ್ಸ್ಕೊಂಡ್ಬಿಟ್ಟಿದ್ರೆ ತೆಗ್ಸೋಕ್ಕಾಗತ್ತೆ? ತೆಗಿಬೇಕಾಗತ್ತೆ. ಯೂಶಲ್ ಕೃಷ್ಣ ಎಲ್ಲ ಶೂದ ದೇವತೆಗಳು. ನನ್ನ ಕಾಲಿನ ತುಂಬ ಬೇಡ ಅಂತ ಹೇಳ್ತೀನಿ. ಕಾಳಿ ಶೂದ ದೇವತೆ.
ಹ್ಮ್
ಶೂದ ದೇವತೆಗಳು ಒಂದು ಏನಂದ್ರೆ ಶೂದ ದೇವತೆಗಳನ್ನ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ.
ಹ್ಮ್
ಅವಳು ಅಲ್ದಾಟ ಜಾಸ್ತಿ, ಅವ್ರಿಗೆ ಸ್ಟೇಬಲ್ ಇಲ್ಲ ಅವರು. ನೀನ್ ಕರೆದ್ರೆ ನಿನ್ನ ಹತ್ರ, ತಾಂತ್ರಿಕ್ ಕರೆದ್ರೆ ತಾಂತ್ರಿಕ್ ಅವ್ರ ಹತ್ರ. ಸೊ ಅವಳು ಏನ್ ಕೇಳು ಕೊಡ್ತಾಳೆ, ವರ ಕೊಡ್ತಾಳೆ, ಅಲ್ದಾಡಿಸ್ತಾಳೆ. ಎಕ್ಸ್ಪೀರಿಯನ್ಸ್ ಆಗಿರತ್ತೆ ನಿಮ್ಗೂ ಕಾಳಿದು.
ಹ್ಮ್ ಹ್ಮ್ ನೀವು ಹೇಳಿದ್ಮೇಲೆ ನಾನು ಅದನ್ನ ಟ್ಯಾಟೋ, ಖಾಲಿ ಟ್ಯಾಟೋ ಟು ಲೋಟಸ್ ಮಾಡಿಸ್ದೆ.
ಹ್ಮ್ ಲೋಟಸ್ ಒಳ್ಳೇದು ಸಿಂಬಲ್ಸ್ ಅಲ್ಲಿ.
ಹ್ಮ್
ಸೊ ನಾನು ಹೇಳೋದು ಬ್ಯಾಲೆನ್ಸ್ ಮಾಡ್ಲಿಕ್ಕಾಗಲ್ಲ, ಅದನ್ನ ನಾನು ತುಂಬ ಅವಾಯ್ಡ್ ಮಾಡ್ತೀನಿ ದೇವ್ರದ್ದೆಲ್ಲ ಸಿಂಬಲ್ಸ್ಗಳು. ನಾವು ದೈವಿಕವಾಗಿದ್ರೆ ಮಾತ್ರ. ಟ್ಯಾಟೂ ಇಂದ ದೇವರು ಬರಬೇಕು ಅನ್ನೋದು ತಪ್ಪು ಅಲ್ವಾ?
ಹ್ಮ್
ಮನ್ ನಾನು ಹೇಳೋದು ಭಕ್ತಿ, ಶ್ರದ್ಧೆ, ಮತ್ತೆ ನಾವು ಮಾಡೋ ಕೆಲಸದಲ್ಲಿ ಕಾನ್ಫಿಡೆಂಟು ಇಷ್ಟಿದ್ರೆ ಎಲ್ಲಾರು ಅಚೀವ್ ಮಾಡಿಬಿಡ್ತೀವಿ. ಸ್ಟ್ರಾಂಗ್ ಮೆಂಟಾಲಿಟಿ ಇರಬೇಕು. ಇವತ್ತು ನಾನು ಮಾಡ್ತೀನಿ ಅನ್ನೋದು ಬೆಳಗ್ಗೆ ಎದ್ದು ಒಂದು ಮನ್ಸಲ್ಲಿ ಅನ್ಕೊಂಬಿಟ್ರೆ ಅದು ಖಂಡಿತವಾಗ್ಲೂ ಆ ಕೆಲಸ ಆಗುತ್ತೆ. ನಮ್ಮನ್ನು ನಾವು ಫಸ್ಟು ಒಂದು ಬ್ಯಾಲೆನ್ಸ್ ಮಾಡ್ಕೊಂಡಿರ್ಬೇಕು. ಆಮೇಲೆ ಈ ಸಾವಿರ ನೆಗೆಟಿವ್ ಬರಲಿ, ನಾವು ಅದನ್ನು ಇಗ್ನೋರ್ ಮಾಡೋದನ್ನ ಫಸ್ಟ್ ಕಲಿಬೇಕು.
ಈಗ ಕಾರ್ ಮುಂದೆನೂ ಅಷ್ಟೇ, ಒಂದು ಚಿಕ್ಕ ಗಣೇಶನ ಮೂರ್ತಿನ ಇಟ್ಟಾಗ ನಮ್ಗೇನೋ ಒಂದು ಧೈರ್ಯ, ಇಲ್ಲ ಗಣೇಶ ಇದ್ದಾನೆ ರಕ್ಷಣೆ ಮಾಡ್ತಾನೆ ಅಂತ ಹಾಗೆ ಅನ್ಕೋಬೋದಲ್ವಾ ಇದನ್ನುವೆ?
ಆ ರಕ್ಷಣೆ ಅಂತ ಹೇಳಲಿಕ್ಕಾಗಲ್ಲ. ಮನುಷ್ಯಂಗೂ ಕಾರಿಗೂ ಭಾಳ ಡಿಫ್ರೆನ್ಸ್ ಇರತ್ತೆ. ಅದು ಒಂದು, ಅದನ್ನು ಕೂಡ ಲಕ್ಷ್ಮಿ.
ಹ್ಮ್
ನಾವು ಓಡಿಸೋ ಡ್ರೈವರು ಭಾಳ ದೇವ್ರ ಸಾರಥಿಯವನು, ಕೃಷ್ಣನ್ ಥರ ಅವನು.
ಹ್ಮ್
ನಾನು ಕಾರಿನ ಬಗ್ಗೆನೂ ಹೇಳಲಿಕ್ಕಾಗಲ್ಲ. ಒಂದೊಂದು ಕಾರ್ ತಗೊಳ್ಳೋ ಟೈಮ್ ಇರ್ಬೋದು, ಇಲ್ಲ ಕಾರ್ ಮ್ಯಾನುಫ್ಯಾಕ್ಚರ್ ಮಾಡಿರೋರು ಸಾವಿರಾರು ಜನ ಆದಮೇಲೆ ನಮ್ಮ ಹತ್ರಕ್ಕೆ ಬರ್ತಿರುತ್ತೆ. ಎಲ್ಲರೂ ಎನರ್ಜಿ ಎಲ್ಲಾರ ಆರಾನು ಸೇಮ್ ಇರಬೇಕು ಅಂತ ಇರಲ್ಲ.
ಹ್ಮ್
ಎಷ್ಟೊಂದು ಕಾರ್ ಆಕ್ಸಿಡೆಂಟ್ಸ್ ಆಗುತ್ತೆ, ಯಾರ ಆರ ಅಲ್ಲಿ ಕಾರಲ್ಲಿ ಕನೆಕ್ಟ್ ಆಗಿದೆ ಗೊತ್ತಿಲ್ಲ, ಓಡ್ಸೋನ್ ಮೇಲೆ ಫಾಲ್ಟ್ ಇರುತ್ತೆ.
ನಾನು ಹೇಳೋದು ಸಾರಥಿ ಒಬ್ಬ ಕರೆಕ್ಟಾಗಿರ್ಬೇಕು. ಹೆಂಗೆ ಗೊತ್ತಾ ನಿಮಗೆ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ಶೂತ ದೇವತೆಗಳು ಈಗ ನನ್ನ ಜಾತಕದಲ್ಲಿ ದೇವಿಗಿಂತ ಜಾಸ್ತಿ ಶೂದ ದೇವತೆಗಳನ್ನ ಅಟ್ರಾಕ್ಟ್ ಮಾಡ್ತೀನಿ ನಾನು.
ಹ್ಮ್
ಯಾವ ಟೆಂಪಲ್ ಕರ್ಕೊಂಡು ಹೋಗಿ ಈ ಎನರ್ಜಿ ಪಿಕ್ ಮಾಡೋದ್ರೆ ಆ ದೇವ್ರ ಎನರ್ಜಿ ಪಿಕ್ ಮಾಡ್ತೀನಿ ನಾನು. ಪಿಕ್ ಮಾಡ್ಕೊಂಡು ತಗೊಂಡ್ಬರ್ತೀನಿ. ತಗೊಂಡ್ ಬಂದ್ಮೇಲೆ ನನಗೆ ವೈಬ್ರೇಷನ್ ಇಟ್ಕೊಳಕ್ಕಾಗಲ್ಲ, ಒದ್ದಾಡ್ತೀನಿ ಒಂದು ಎರಡು ಮೂರು ದಿನ. ಆಮೇಲೆ ಆ ಜಾಗಕ್ಕೆ ಹೋಗ್ಬಿಡ್ತೀನಿ. ಅವಾಗ ನನಗೆ ಒಂದು ಗುರುಗಳು ಪ್ರಶ್ನೆ ಹಾಕ್ತಾರೆ ಮನೆಯಲ್ಲಿ ಅಷ್ಟಮಂಗಲ ಹಾಕ್ಸಿದಾಗ ಒಂದು ಮಾತು ಹೇಳಿದ್ರು, ಇಷ್ಟು ಶೂದ್ರ ದೇವತೆಗಳನ್ನ ಬ್ಯಾಲೆನ್ಸ್ ಮಾಡಿ ಶ್ರೀಚಕ್ರ ಸಿದ್ಧಿಗೆ ಕುತ್ಕೊಂಡಿದ್ದೆ. ಶ್ರೀಚಕ್ರ ಸಿದ್ಧಿ ಆಗ್ಬೇಕಾದ್ರೆ ಜಾಸ್ತಿ ಯೋಗಿನಿಗಳನ್ನ ಮಾಡ್ಕೊಂಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ಬಟ್ ಯೋಗಿನಿಗಳು ಇರ್ಬೇಕಲ್ಲಿ, ಯೋಗಿನಿ ಮತ್ತೆ ಯಕ್ಷಿಣಿಸು. ಮೇರುಗೆ ಹೋಗ್ಬೇಕು ನಾನು. ಮೇರು ಮೇರುನಲ್ಲಿರೋದು ಲಲಿತಾ ತ್ರಿಪುರ ಸುಂದರಿ ಇದ್ದಾಳೆ, ಅವಳು ಬೇಕು ನನಗೆ ಮೇನು ಕಾನ್ಸೆಪ್ಟಲ್ಲಿ. ನನಗೆ ಮೈಂಡ್ಸೆಟ್ ಅಲ್ಲಿಲ್ಲ, ನನಗೆ ಬರೀ ಯಕ್ಷಿಣಿಸು ಯೋಗಿನಿಸು. ಯಾನಕ್ಕೆ ಅಂತಂದರೆ ಕೆಲಸ ಮಾಡ್ಕೊಳ್ಳೋದು ಅವರು ಅಂತ ಕಾನ್ಸೆಪ್ಟ್ ನನ್ನ ಮೈಂಡಲ್ಲಿ. ಅದು ಏನಾಗೋಗಿದೆ, ನನ್ನ ಮನೆ ದೇವಿ ಚೌಡಿಯಾಗಿ ಕನ್ವರ್ಟ್ ಆಗೋಯ್ತು. ಚೌಡಿ ಅಂದರೆ ಗೊತ್ತಲ್ಲ, ಬ್ಲಡ್ ಕೊಡಬೇಕು.
ಹ್ಮ್
ನಾನು ಫುಲ್ ವೆಜಿಟೇರಿಯನು. ಸರಿ, ಆಮೇಲೆ ಕುತ್ಕೊಂಡು ಯೋಚನೆ ಮಾಡಿದೆ, one nought eight days Lalitha Tripura ಸುಂದರಿನ ಆಹ್ವಾನ ಮಾಡೋಣ, ಆರಾಧನೆ ಮಾಡಬೇಕು ಅಂತ ಪ್ರಶ್ನದಲ್ಲಿ ಬಂತು.
ಹ್ಮ್ ಹ್ಮ್
ಅದಾದ್ಮೇಲೆ ಶೂದ್ರ ದೇವತೆಗಳು ಯಾಕೆ ನನ್ನನ್ನು ಕನೆಕ್ಟ್ ಆಗಿಲ್ಲ, ನನಗೆ ಟೆನ್ಷನ್ ಕೊಟ್ಟಿಲ್ಲ. ನನ್ನೊಳಗಡೆ ಒಬ್ಬ ಗುರು ಇದ್ದಾನೆ, ಆಕ್ಟಿವ್ ಆಗಿದ್ದಾನೆ. ನನ್ನ ಗುರು ಆಕ್ಟಿವ್ ಆಗಿರೋದಕ್ಕೆ ಯಾರೂ ಮುಟ್ಟಿಲ್ಲ ನನ್ನನ್ನು.
ಹ್ಮ್
ಪ್ರತಿ ಒಬ್ಬ ಮನುಷ್ಯನಿಗೆ ಗುರು ಇರಲೇಬೇಕು. ಒಬ್ಬ ಗುರುವಿನ ಆರಾಧನೆ. ರಾಯರಿದ್ದಾರೆ ರಾಯರಿದ್ದಾರೆ ಎಷ್ಟೋ ಜನ ಇವಾಗ ಹೇಳ್ತಾ ಇರ್ತಾರೆ, ಆ ರಾಯರಿದ್ದಾರೆ ರಾಯರಿದ್ದಾರೆ ಅನ್ನೋದೇ ಒಂದು ಮ್ಯಾನಿಫೆಸ್ಟೇಷನ್.
ಈಗ ಗುರು ಅಂದ ತಕ್ಷಣ ಗುರು ರಾಘವೇಂದ್ರ ಇಲ್ಲ ಸಾಯಿಬಾಬಾ, ಇವರಿಬ್ಬರನ್ನೇ ಹೇಳ್ತಾರೆ.
ಗುರು ರಾಘವೇಂದ್ರ ಇದ್ದಾರೆ, ಅವಧೂತ ಪರಂಪರೆಯಲ್ಲಿ ಅಜ್ಜಗಳಿದ್ದಾರೆ, ಎಷ್ಟೋ ಜನ ಅಜ್ಜಂತಿರಿದ್ದಾರೆ, ಬಾಳೆಹೊನ್ನೂರು ಅಜ್ಜ ಇದ್ದಾರೆ, ತುಂಬ ಗುರುಗಳಿದ್ದಾರೆ, ಹಳೆಯ ಕಾಲ್ ಗುರುಗಳು ನನ್ನ ಬಯಟೆ.
ಹ್ಮ್ ಹ್ಮ್ ಬಟ್ ಗುರು ಅಂದ ತಕ್ಷಣ ರಾಘವೇಂದ್ರ ಮತ್ತೆ ಸಾಯಿಬಾಬರನ್ನೇ ತಗೋತಾರೆ.
ಹೌದು, ಶಿವಗುರು ಸ್ವಾಮೀಜಿ ಕೂಡ ಒಬ್ಬರು ಗುರು.
ಹ್ಮ್
ಅವ್ರನ್ನ ನೋಡಿದ್ರೆ ಅವ್ರು ನಿಜವಾಗ್ಲೂ ಎಷ್ಟೋ ಜನಕ್ಕೆ ಕಾಣೋ ದೇವ್ರು ಅವ್ರು ನಮಗೆ.
ಹ್ಮ್
ಅವರು ಒಬ್ಬ ಗುರು, ಅವರು ನಾವು ಆರಾಧನೆ, ಅವ್ರನ್ನೂ ಇನ್ಸ್ಪಿರೇಷನ್ ಆಗಿ ತಗೋಬೋದು ಮೈಂಡ್ ಒಳಗಡೆ. ಅದನ್ನು ನಾನು ಗುರು ಆಗಿ ಈಗ ನಾನು ಜಾಸ್ತಿ ಅಭಿಮನ್ಯುನ ನೋಡ್ತಾ ಇರ್ತೀನಿ. ಅಭಿಮನ್ಯು ಮತ್ತೆ ಭೀಮನ್ ಮಧ್ಯೆ ಇರೋ ಡಿಫ್ರೆನ್ಸ್ ಹೇಳ್ತೀನಿ. ಭೀಮ ಎಷ್ಟೇ ಗತ್ತಲ್ಲಿ ಹೋಗಲ್ಲ, ಅಭಿಮನ್ಯು ಗತ್ತಲ್ಲಿ ಹೋಗ್ತಾನೆ.
ಹ್ಮ್
ಮೆರವಣಿಗೆಗೆ ಹೋಗೋನು ತಿರುಗಿ ನೋಡಲ್ಲ, ರಾಜಿಗಾಂಭೀರ್ಯದಲ್ಲಿ ಇರ್ತಾನೆ.
ರಾಜ ಗಾಂಭೀರ್ಯದಿಂದ ಹೋಗ್ತಾನೆ.
ಅವನು ನಡ್ಕೊಂಡು ಹೋಗೋ ರೀತಿನಲ್ಲೇ ಅವನ ಪಟ್ಟದಲ್ಲಿ ಕುತ್ಕೊಳ್ಳೋದು. ಭೀಮಂಗೆ ಯಾಕೆ ಪಟ್ಟ ಕೊಡಲ್ಲ ಅಂದ್ರೆ ಅವ್ನು ಎಲ್ಲರ ಜೊತೆ ಕನೆಕ್ಟ್, ಅವನು ಏನಿದ್ರು ಕ್ರಶ್ ಆಗ್ಬಿಟ್ಟಿರ್ತಾನೆ, ತುಂಟ ಕೂಡ.
ತುಂಟ ಕೂಡ. ಹ್ಮ್
ಸೊ ನಾನು ಹೇಳೋದು ಅವರ ಎಲ್ಲರಿಗೂ ಒಂದೊಂದು ಡಿಫ್ರೆನ್ಸ್ ಅವರ.
ಹ್ಮ್
ಬಟ್ ಅಭಿಮನ್ಯು ನಿನ್ ಮುಂದೆ ಯಾರು ನಿಂತ್ಕೊಳ್ಳೋಕ್ಕಾಗಲ್ಲ. ಅವ್ನು ಯಾಕಂದ್ರೆ ಅವನು ಅವ್ನು ಡಿಸಿಪ್ಲಿನ್ಡ್ ಅವನು.
ಹ್ಮ್
ಸೊ ಈ ಡಿಸಿಪ್ಲಿನ್ ಹೇಗಿರತ್ತೆ ಅಂತಂದರೆ ಔರಾದಲ್ಲಿ ಇರತ್ತೆ. ಎಲ್ಲರಿಗೂ ಒಂದು ಚಿಕ್ಕ ಸೋಲಿರುತ್ತೆ, ಇಷ್ಟೇ ಸೋಲು. ಆ ಸೋಲು ಏನಂದರೆ ಯಾವ ಥರ ಏನು ಸ್ಟ್ರಾಂಗಾಗಿ ತೊಗೊಂಡು ಬಂದಿರತ್ತೆ ಅದ್ರ ಮೇಲೆ. ಈಗ ನಾನು ಈ ಫೀಲ್ಡ್ಗೆ ಬರಬೇಕು, ಅದು ಆಲ್ರೆಡಿ ರೇ ಬರೆದ್ಬಿಟ್ಟಿದೆ. ಚೈತ್ರ ಏನು ಮಾಡಬೇಕು ಅದು ಆಲ್ರೆಡಿ ಬರೆದ್ಬಿಟ್ಟಿದೆ. ನನಗೆ ಯಾವ ಥರ ಕೆಲಸ ಮಾಡ್ಕೊಂಡು ಹೋಗ್ಬೇಕು, ಮುಂದೆ ಏನಿದೆ ಫ್ಯೂಚರ್, ನನಗೆ ಒಂದೊಂದು ಸಲ ಕೂತ್ಕೊಂಡು ಕನ್ಫ್ಯೂಷನ್ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ಇದಕ್ಕೇನಪ್ಪ ಹೋಗ್ತಾ ಹೋಗ್ತಾ ಇದ್ರ ಹಿಂದೆ ಹೋಗ್ಬೇಕಾ ಇಲ್ಲ ಮುಂದೆ ಹೋಗ್ತಾ ಇದ್ದೀನಾ? ನಾನು ತಾಂತ್ರಿಕ್ ಕಲೀತಾ ಇರಲಿಲ್ಲ, ಬಟ್ ನಾನು ಹುಟ್ಸಾಗಿಂದ ತಾಂತ್ರಿಕ್, ಜಾತಕದಲ್ಲೇ ಇದೆ ನಾನು ತಾಂತ್ರಿಕ್ ಅಂತ. ಸುಮ್ಮನೆ ನನ್ನ ನಂಬರ್ ಹಿಂಗೆ ಇಟ್ಕೊಂಡು ಹಿಂಗೆ ಕೊಟ್ಟರು ಕೂಡ ಅದು ವರ್ಕ್ ಆಗಕ್ಕೆ ಶುರು ಆಗ್ಬಿಟ್ಟಿರುತ್ತೆ. ಸುಮ್ಮನೆ ನಿಮ್ಗೆ ಏನು ಕೊಡೋದು ಬೇಡ, ಹಿಂಗೆ ಇಟ್ಕೊಂಡ್ರು. ಆಮೇಲೆ ಯಾವುದೇ ದೇವ್ರದ್ದು ವಿಗ್ರಹ ಕೊಡಿ ನೀವು, ನನ್ನ ಕೈ ಮೇಲೆ ನಿಂತ್ಕೊಳ್ಳಲ್ಲ. ಆಮೇಲೆ ಎನರೈಸ್ಡ್ ಹಾಕೋದು ವಿಷಯ, ಮನೆಗೆ ಮೂರ್ತಿ ತಗೊಂಡು ಬಂದಿರ್ತೀರಲ್ಲ, ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಇರಲ್ಲ, ಸುಮ್ಮನೆ ಪೂಜೆ ಮಾಡ್ತಾ ಇರ್ತೀರ.
ಅಂದ್ರೆ ನಾವು ನಾರ್ಮಲ್ ವ್ಯಕ್ತಿಗಳು ತಗೊಬರುವಂಥದ್ದು.
ಹ್ಮ್ ನಾರ್ಮಲ್ ವ್ಯಕ್ತಿ ಎನರೈಸ್ಡ್ ಆಗಬೇಕು. ಎನರೈಸ್ಡ್ ಆಗಲಿಲ್ಲ ಅಂತಂದ್ರೆ, ಆ ಈಗ ನನಗೆ ದೇವಿ ಕೊಟ್ಟಿದ್ದಾರೆ, ನಮ್ಮನೇಲಿ ಒಂದು ದೇವಿ ಕೊಟ್ಟಿದ್ದು, ಆ ಒಂದು ಚಿಕ್ಕ ಸ್ಟೋರಿ ಅದು.
ಹ್ಮ್
ನಾನು ಒಂದೇ ಒಬ್ರ ಮನೆಗೆ ಹೋಗಿದ್ದೆ, ಒಬ್ರ ಮನೇಲಿ ದೇವರು ಬರೀತಾ ಇತ್ತು, ಶೇಕ್ ಮಾಡ್ತಾ ಇತ್ತು. ನಾನು ನನ್ನ ಮ್ಯಾಮ್ ಹೋದ್ವಿ, ನಮ್ಗೆ ತುಂಬ ಕ್ಯೂರಿಯಾಸಿಟಿ ಜಾಸ್ತಿ, ಹೆಂಗ್ ಶೇಕ್ ಆಗುತ್ತೆ ನೋಡೋಣ. ಅಲ್ಲಿ ಹೋದ್ವಿ, ಅವ್ರು ಸ್ವಲ್ಪ ಕಟ್ ಖರ್ಚು ಮಾಡಿದ್ದಾರೆ, ತಾಂತ್ರಿಕ್ಸು ಯೂಸ್ ಮಾಡಿದ್ದಾರೆ, ಗುರುಗಳಿಂದ ಮಾಡಿಸ್ಕೊಂಡ್ ಬಂದಿದ್ರು. ಪಾದರಸ ಒಂದು ಫೋರ್ಟಿ ಫೈವ್ ತೌಸಂಡ್ ಅದು ಇದು ಲೆಕ್ಕ ಬಂದರು ಒಂದು ಒಂದು ಲಕ್ಷ ರೂಪಾಯಿ ಇಟ್ಕೋಬೇಕು.
ಹ್ಮ್
ನಾನು ನಮ್ಮ ಮ್ಯಾಮ್ಗಂದೆ, ಒಂದು ಲಕ್ಷ ಖರ್ಚು ಮಾಡಿ ದೇವಿ ಬರೀ ಹಂಗೆ ಮಾಡ್ಕೋಬೇಕಮ್ಮ, ಒಂದು ಕಾಲು ಲಕ್ಷ ರೂಪಾಯಿ.
ಹ್ಮ್
ಅದ್ರ ಮೇಲೆ ಒಂದು ಮಂತ್ರಸಿದ್ಧಿ ಮಾಡ್ಕೊ, ಒಂದು ಮಂತ್ರಸಿದ್ಧಿಗೂ ಐವತ್ತು ಸಾವಿರ ಇದೆ ನಮ್ಮ ಹತ್ರ, ನಾ ಕಲಿಯೋದು ಒಂದು ಲಕ್ಷನೂ ಇದೆ, ಎರಡು ಲಕ್ಷನೂ ಇದೆ. ಆ ನಾನಂದೆ ಮ್ಯಾಮ್, ನಾವು ಬುಕ್ಕಲ್ಲಿ ಕುತ್ಕೊಂಡು ಹೇಳಿದ್ರೆ ಏನಕ್ಕೆ ವರ್ಕ್ ಆಗಲ್ಲ ಅಂತ ತಿಳ್ಕೊತೀವಿ, ನಾವು ಆಕಾಶಕ್ಕೆ ಕಲ್ತ್ಬಿಟ್ಟಿದೀವಿ, ಇದನ್ನ ಏನು ಮಾಡಲ್ಲ. ಸರಿ ಹೋಗಿ ಕೂತ್ಕೊಂಡಿದ್ದೆ, ಹೋದೆ, ಅರ ಅಶೋಕ್ ರೋಡಿಗೆ ಹೋದೆ, ಒಂದು ದೇವಿ ವಿಗ್ರಹ ತೊಗೊಂಡೆ, ಟೆನ್ ತೌಸಂಡ್ ರುಪೀಸ್ ಅವ್ರು ತರ್ಟೀನ್ ಇರೋ ನಾನು ಟೆನ್ ಕೊಟ್ಟೆ.
ಹ್ಮ್
ತೊಗೊಂಡು ಬಂದು ಸೀದಾ ಕ್ಷಣಾಂಬಿಕೆ ಟೆಂಪಲ್ಗೆ ತೊಗೊಂಡೋದೆ. ಕ್ಷಣಾಂಬಿಕೆ ಗುರುಗಳ ಹತ್ರ ಕೊಟ್ಟೆ, ಒಂದಿನ ದೇವಸ್ಥಾನದಲ್ಲಿ ಇಟ್ಕೊಳ್ಳಿ, ಆ ಕ್ಷಣಾಂಬಿಕೆ ನನಗೆ ಸಿದ್ಧಿ ಮಾಡ್ಕೊಡೋದು, ಮಂತ್ರಸಿದ್ಧಿ ಆಗ್ತಿರ್ಲಿಲ್ಲ ನನಗೆ, ಶ ಯಕ್ಷಿಣಿ ಸಿದ್ಧಿ ಆಗಿರ್ಲಿಲ್ಲ, ಯಕ್ಷಿಣಿನಲ್ಲಿ ಒಂದು ಯಕ್ಷಿಣಿ ಸಿದ್ಧಿ ಆಗ್ತಿರ್ಲಿಲ್ಲ.
ಹ್ಮ್
ಮದ್ ಸಂಜೆ ಮಲಗಿದ್ದೀನಿ, ಐದು ಗಂಟೆ ಆಗಿದೆ. ಕ್ಷಣಾಂಬಿಕೆ ಟೆಂಪಲಿಗೆ ಬಾ, ತಾಡೆ ಚಕ್ರ ಅಲ್ಲ, ಕ್ಷಣಾಂಬಿಕೆ ಟೆಂಪಲಿಗೆ ಬಾ ನೀನೀಗ, ನಿಂಗೆ ಮಂತ್ರಸಿದ್ಧಿ ನಾನು ಮಾಡ್ಕೊಡ್ತೀನಿ.
ಹ್ಮ್
ನಾನು ಶಂಕರಾಚಾರ್ಯರ ಫಾಲೋವರು.
ಆಟೋ ಆಟೋ ಅಲ್ಲ, ನನ್ನ ಕಾರ್ ಇತ್ತು. ಕಾರ್ ಯಾರೂ ತೊಗೊಂಡು ಹೋಗೋರಿಲ್ಲ, ಆಟೋ ಹತ್ಕೊಂಡ್ಬಿಟ್ಟಿದ್ದೀನಿ. ಆಟೋದಲ್ಲಿ ಹೋಗಿದ್ದೀನಿ ಕ್ಷಣಾಂಬಿಕೆಗೆ. ಅದು ಗೂಗಲ್ ಮ್ಯಾಪ್ ಹಾಕ್ಕೊಂಡು ಹೋಗೋ ಅಷ್ಟರಲ್ಲಿ ಏಳು ಗಂಟೆ ಆಗೋಗಿದೆ. ಇಲ್ಲ ಇಲ್ಲ ಕಾರಲ್ಲೇ ಹೋಗಿದ್ದು ಅವತ್ತು, ಆಟೋಲ್ಲಿ ಹೋಗಿಲ್ಲ. ಸೆಕೆಂಡ್ ಡೇ ಆಟೋಲ್ಲಿ ಹೋಗಿದ್ದು. ಹೋದೆ, ನಾನು ನನ್ನ ಸ್ಟೂಡೆಂಟ್ ಒಬ್ರಿದ್ದಾರ, ಅವ ಮತ್ತೆ ಇನ್ನೊಂದು ಅವನು ನನ್ನ ಸ್ಟೂಡೆಂಟ್, ಇಬ್ಬರು ನಾನು ಮೂರು ಜನ ಹೋದ್ವಿ. ಅದು ಲೇಟಾಗಿ ಹೋಗ್ಬಿಟ್ಟಿದೆ. ಹೋದ ಮೇಲೆ ಕ್ಷಣಾಂಬಿಕೆ ಗುರುಗಳಿದ್ರು. ಆಮೇಲೆ ಗೊತ್ತಾಯ್ತು ಶಂಕರಾಚಾರ್ಯರು ಹೋದ ತಕ್ಷಣನೇ ಸ್ಟಾರ್ಟಿಂಗ್, ಓ ಇಲ್ಲಿ ನನಗೆ ಯಕ್ಷಿಣಿ ಸಿದ್ಧಿ ಆಗುತ್ತೆ. ಕಂಟಿನ್ಯೂಸ್ ಆಗಿ ಹೋದೆ ಒಂದು ವೀಕ್, ಯಕ್ಷಿಣಿ ಒಂದು ಯಕ್ಷಿಣಿ ಸಿದ್ಧಿ ಆಯಿತು. ಅದಾದ್ಮೇಲೆ ದೇವಿ ತಗೊಂಡೆ, ಗುರುಗಳಿಗೆ ಹೋಗಿ ಕೊಟ್ಟೆ, ಅಭಿಷೇಕ ಮಾಡಿಕೊಟ್ರು. ಅಲ್ಲೇ ಪೂಜೆ ಮಾಡಿ ಶ್ರೀಚಕ್ರದ ಮೇಲೆ ಇಟ್ಬಿಟ್ಟು ಮನೆಗೆ ತೊಗೊಂಡು ಬಂದು ತೊಡೆ ಮೇಲೆ ಹಿಂಗೆ ಇಟ್ಕೊಂಡ ತಕ್ಷಣ ಶೇಕ್ ಆಗೋಕೆ ಶುರುವಾಗೋಯ್ತು ನನ್ನ ಕೈಯಿಂದ.
ಹ್ಮ್.
ನನ್ನ ಆಸೆ ಪಟ್ಟಿದ್ದು ನನಗೆ ಅವಳು ಬರಿಬೇಕು.
ಎರಡನೇ ಶ್ರೀಚಕ್ರ ಸ್ಥಾಪನೆ ಕೂಡ ಕ್ಷಣಾಂಬಿಕೆಲೇ ಆಗಿರೋದು.
ಹೌದು. ಅದಾದ್ಮೇಲೆ ಮಿರಾಕಲ್ ಸ್ಟಾರ್ಟ್ ಆಗೋಯ್ತು ನನಗೆ.
ಹ್ಮ್
ಶ್ರೀಚಕ್ರ ಸಿದ್ಧಿ ಆಗೋದಿತ್ತು. ಈ ಎಂಬತ್ತು ಪರ್ಸೆಂಟ್ ಆಗಿದೆ ಇವಾಗ, ಇನ್ನೂ ಆಗಿಲ್ಲ ಟ್ವೆಂಟಿ ಪರ್ಸೆಂಟು. ನಾನು ಸೀರಿಯಸ್ ಆಗಿ ಕುತ್ಕೊಂಡಿಲ್ಲ ಅಂತ ಹೇಳಿ ಶ್ರೀಚಕ್ರ ತೊಗೊಂಡು ಒಂದು ಶ್ರೀಚಕ್ರ ಬಂತು.
ಹ್ಮ್
ಮತ್ತೆ ನಾನು ಮೂರು ಮುಖಾಂಬಿಕೆನ ಆರಾಧನೆ ಮಾಡ್ತೀನಿ, ಕೊಲ್ಲೂರು ಮುಖ ಮೂರು ಬರಬೇಕಲ್ಲ ಮನ್ಸು ಒಳಗಡೆ.
ಹ್ಮ್
ಇನ್ನೊಂದು ಗುರುಗಳು ಇನ್ನೊಂದು ಕೊಟ್ಟರು, ಇನ್ನೊಂದು ಗುರುಗಳು ಇನ್ನೊಂದು ಕೊಟ್ಟರು. ಈ ಮೂರು ಮೂಕಾಂಬಿಕೆ, ಮೂರು ಶ್ರೀಚಕ್ರ ನಾನು ಮನೇಲಿ ಆರಾಧನೆ ಮಾಡೋದು.
ಹ್ಮ್
ಮೂರಾದ್ಮೇಲೆ ಯಾರೂ ಕೊಟ್ಟಿಲ್ಲ, ಯಾರಿಗೂ ಇದಾಗಲಿಲ್ಲ. ಶ್ರೀಚಕ್ರ ಆಟೋಮೆಟಿಕ್ ಆಗಿ ನಾವು ಹೇಳೋದೇನು ಗೊತ್ತಾ, ನಮಗೆ ಗುರು ಆಗಿದ್ದೇ ದೇವಿ, ಅದು ಕೂಡ ಕ್ಷಣಾಂಬಿಕೆನೇ ಆಗಿತ್ತು ನನಗೆ.
ಹ್ಮ್
ನನಗೆ ಎಕ್ಸ್ಪೀರಿಯನ್ಸ ದೇವಿನ ನನ್ನ ಕೂಲಾಗಿ ತಗೊಂಬರ್ಬೇಕಾಗಿತ್ತು.
ಹ್ಮ್
ಸ್ವರ್ಣಗೌರಿ ಅಂತ ಹೆಸರಿಡು ಅಂತ ಹೇಳಿದ್ರು ಗುರುಗಳು. ಅವಳು ಒಪ್ಲಿಕ್ಕೆ ರೆಡಿ ಇಲ್ಲ. ಸ್ವರ್ಣಗೌರಿ ಅವಳು ಫಸ್ಟ್ ಡೇ ಹೇಳಿದ್ನಲ್ಲ, ಹಿಂಗೆ ಇಟ್ಕೊಂಡಿದ್ದೀನಿ ಸ್ವರ್ಣಗೌರಿ ನಾನು ನಿನ್ನ ಹೆಸರು, ಹಿಂಗೆ ಹಿಂಗೆ ಶೇಕ್ ಸ್ಟಾರ್ಟ್ ಆಯಿತು. ಸರಿ, ಶ್ರೀ ಅಂದಾಗ ಹಿಂಗೆ ಮೂವ್ ಮಾಡ್ತು, ಲಲಿತಾ ಅಂದ ತಕ್ಷಣ ಹಿಂಗಂತು, ಚೌಡೇಶ್ವರಿ ಅಂದ ತಕ್ಷಣ ಹಿಂಗೆ ಮಾಡ್ತು.
ಹ್ಮ್ ಹ್ಮ್
ತಾನಲ್ಲ ಚೌಡೇಶ್ವರಿ ತಾನೇ ಬಿಡು, ಇದ್ರೆ ಏನು ಚೌಡೇಶ್ವರಿ ತಾನೇ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ಗೊತ್ತಾಯ್ತು ಪ್ರಶ್ನೆ ಹಾಕ್ಸಿದ ಮೇಲೆ ಇವಳು ಶಾಂತ ಸ್ವರೂಪಿಣಿ ಅಲ್ಲ, ಇವಳು ರುದ್ರರೂಪಿಣಿ.
ಉಗ್ರ ಹ್ಮ್
ಮನೆಯಲ್ಲಿ ಓ ಈ ಥರ ರುದ್ರರೂಪಿಣಿ ಆಗ್ಬಿಟ್ರೆ ಕಷ್ಟ ಆಗ್ಬಿಡತ್ತೆ ನನಗೆ ಅಂತ ಹೇಳಿ ಲಲಿತಾ ಸಹಸ್ರನಾಮ, ತ್ರಿಶತಿ, ಶ್ರೀ ಸೂಕ್ತಮ್ಮ ಮತ್ತೆ ಖಡ್ಗಮಾಲ ಇಷ್ಟನ್ನು ಆರಾಧನೆ ಸ್ಟಾರ್ಟ್ ಮಾಡಿಕೊಂಡು ಈಗ ಶಾಂತ ಸ್ವರೂಪಿಣಿ ಹೇಗೆ ಶಂಕರಾಚಾರ್ಯರು ತಗೊಂಡು ಬಂದರು, ಅವ್ರು ಆ ಗುರುವಿನ ಉಪದೇಶ ನಾನು ಮನಸ್ಸು ಒಳಗಡೆ ಮಾಡಿಕೊಂಡು ನಾನು ಸಂಕಲ್ಪ ಮಾಡಿಕೊಂಡು ಮೊನ್ನೆ ಲಲಿತಾ ಹೋಮ ಮಾಡಿಸ್ಕೊಂಡು ಒನ್ not eight days ಪೂಜೆ ಮಾಡಿ ಆಮೇಲೆ ಈಗ ಶಾಂತ ಸ್ವರೂಪಿಣಿಗೆ ತಗೊಂಡು ಬಂದಿದ್ದೀನಿ ಅನ್ನೋ ನಂಬಿಕೆ.
ಹ್ಮ್.
ನೋಡ್ಬೇಕು ಫ್ಯೂಚರಲ್ಲಿ ಏನಾಗುತ್ತೆ ಅಂತ. ಬಟ್ ಆ ದೇವ್ರನ್ನ ನಾನು ಸೆಲ್ಫ್ ಅಷ್ಟೇ ಯೂಸ್ ಮಾಡ್ತಾರೆ, ಜನಗಳಿಗೆ ಅಂತ ನಾನೇನು ಮಾಡ್ಕೊಂಡಿಲ್ಲ.